ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶೌ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನೈ ಯೋಗಿಭಿರ್ಧ್ಯಾನಗಮ್ಯೌ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಶಾಂತಸ್ವರೂಪನು, ಶಾಂತಿದಾಯಕನು, ಆದಿಶೇಷನ ಮೇಲೆ ಮಲಗಿರುವವನು, ಅನಾಯಾಸವಾಗಿ ಕೆಲಸವನ್ನು ಮಾಡುವವನು, ನಾಭಿಯಲ್ಲಿ ಕಮಲವುಳ್ಳವನು, ಬ್ರಹ್ಮನನ್ನು ಸೃಷ್ಟಿಸಿದವನು, ದೇವತೆಗಳಿಗೆ ಒಡೆಯನು, ಸರ್ವರ ಸ್ವಾಮಿಯು, ವಿಶ್ವಕ್ಕೆ ಆಧಾರವಾಗಿರುವವನು, ಆಕಾಶದಂತೆ ವ್ಯಾಪಕನು, ಎಲ್ಲೆಡೆಯೂ ಇರುವವನು, ಮೋಡದಂತೆ ಶ್ಯಾಮಲ ವರ್ಣದವನು, ಶುಭವಾದ ದೇಹವುಳ್ಳವನು, ಮಂಗಳವನ್ನುಂಟು ಮಾಡುವವನು, ಲಕ್ಷ್ಮಿಯ ಪತಿಯು, ಎಲ್ಲಕ್ಕೂ ಒಡೆಯನು, ಕಮಲದಂತೆ ಸುಂದರವಾದ ಕಣ್ಣುಗಳುಳ್ಳವನು, ಧ್ಯಾನದ ಮೂಲಕ ಯೋಗಿಗಳಿಗೆ ಹೃದಯದಲ್ಲಿ ಗೋಚರಿಸುವವನು, ಭವಭಯ ನಿವಾರಕನು, ಮೋಕ್ಷಪ್ರದಾಯಕನು, ಸರ್ವಲೋಕಗಳಿಗೂ ಏಕೈಕ ಪ್ರಭುವೂ ಆಗಿರುವ ವಿಷ್ಣುವಿಗೆ ನಮಸ್ಕಾರಗಳು. ಶ್ರೀ ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.